ಹೋರಾಟ.
ಅದು ಕೂಡ ಕರಗಾಂವ ಏತ ನೀರಾವರಿ ಕೂಡ ಇತ್ತು. ಬೆಂಡವಾಡ ಮತ್ತು ಹನುಮಾನ, ಇದು ಕರಗಾಂವ ಮೂರು ಸಲ ಹೋರಾಟ ಮಾಡೇ ನಾ ಈಗ ಹಿಂದೆ ಬಿದ್ದೀನಿ. ಬರೀ ಕರಗಾಂವ ಒಂದಾಗಿರ ಇಟ್ಟೋಟಿ ನೀರು ನೀರು ಉಗಿಸ್ತಿದ್ವಿ ನಾವು. ಅದು ನಿಮಗೆ ಇದಕ್ಕೆ ಗೊತ್ತಿರಲಿ. ನಾ ಮೂರುಣ ಮಾಡಿಸೋಣಂತೆ ಕಾರಜೋಳ ಸಾಹೇಬ್ರಿಗೆ ಎಲ್ಲರಿಗೂ ಗೊತ್ತೈತಿ. ಬೆನ್ನ ಐತೆ ಐತೆ ಅವ್ರು ಜಗಳಾಡಿ ಜಗಳಾಡಿ ಲಾಸ್ಟ್ ಮೊಮೆಂಟ್ನಾಗ ಅದು ಒಂದು ಕೊಟ್ರವ್ರ. ಮೊದಲ ಅವ್ರು ಒಂದು ಕೊಡ್ತನಕ ನಾ ಯಾವ್ದು ಹೇಳ್ತೀಯ ಹೇಳಿ ಮೂರಾಗೈತಿರಿ. ನಾ ಯಾವ್ದಾರ ಒಂದು ಹೇಳಿ ಅಂದ್ರೆ ನಾ ಮೂರು ಸ್ಕೀಮ್ ರೈತರಿಗೆ ನಾ ಕೆಟ್ಟ ಹಾಕೋಣ ಅಂತ ಹೇಳಿ ಅವ್ರ ಕೂಡ ಒಂದು ಎರಡು ವರ್ಷ ಹೋಗೈತಿ ನನ್ನ ಇದ ವಾದದಾಗ. ಹಿಂಗಾಗಿ ಲಾಸ್ಟಿಗೆ ಇದು ಕರಗಾವ ಆಯಿತು. ಅದಕ್ಕೂ ಅಡಚಣೆ ಬಂದು ಸರ್ಕಾರ ಬಂತು ಅಡಚಣೆ ಆಯಿತು. ಹನುಮಾನದು ಕೂಡ ಅದಕ್ಕೂ ಕ್ವಶನ್ ಹಾಕಿದ್ದೀನಿ. ಅದು ಈಗ ಫೈಲ್ ಹನುಮಾನ ಬೆಂಡವಾಡ ಎರಡೂ ಅಲ್ಲಿ ಗೌರ್ಮೆಂಟ್ ಲೆವೆಲ್ದಾಗ ಅದಾವ. ಅದಕ್ಕೆ ನೀರಿನ ಹಂಚಿಕೆ ಆಗ ಆಗಲಿಲ್ಲ, ಮುದ್ದಮ್ಮ ಮಾಡಿಕೊಡ್ಲಿಲ್ಲ ಆಗ. ಅಂದ್ರೆ ಮಾಡಿಕೊಟ್ರೆ ಮಾಡ್ಬೇಕಾಕೈತಿ ಅಂತೇಳಿ ಇದು ಒಂದೇ ಹಂಚಿಕೆ ಮಾಡಿಕೊಟ್ರೆ ಕರಗಾಂವದ ಐತಿ. ಈಗ ಮತ್ತೆ ಅದಕ್ಕೂ ನಾವು ನೀರಿನ ಹಂಚಿಕೆ ಹನುಮಾನದ ಈಗ ಒಬ್ಬ ಅವ ತೋರ್ನಾಳ ಅದಗೂಡೈತು, ಒಬ್ಬ ಇಂಜಿನಿಯರ್ ಅವ್ ಹುಡುಕ್ಯಾಡಿ ತೆಗೆದು ಕೊಟ್ಟದಾನ. ಅದು ನೀರನ್ನೇ ನೀರು ಉಳಿತಾಯ ಇದ್ದದ ಅದನ್ನು ನಾವು ಕೊಟ್ಟದನಿಗೆ ಅದನ್ನು ಕೂಡ ನಾ ಬೆನ್ನ ಹತ್ತಿ ಮಾಡಿಸ್ಬೇಕಂತ ನಂದು ಆಸೆ ಐತಿ ಆ ಭಾಗದ ರೈತರಿಗೂ ಕೂಡ. ಅದಕ್ಕೆ ಮಾಧ್ಯಮದ ಮುಖಾಂತರ ಗೊತ್ತಿರಲಿ, ನಾವು ಹೋರಾಟ ಮಾಡತ್ತೇನೆ. ವಾರಕ್ಕೊಮ್ಮೆ ಬೆಂಗಳೂರಿಗೆ ಹೋದ್ನಿ ಅಂದ್ರೆ ನಾ ಎಲ್ಲಿ ಚೈನಿ ಮಾಡಕ್ಕೆ ಹೋಗೋದಿಲ್ಲ. ಇವು ಫೈಲ್ಗಳನ್ನ ಅಡ್ಡಾಡಿ ಮಾಡ್ತಾರೋ. ನನ್ನ ಬಿಟ್ಟರೆ ಯಾರು ಬೇರೆದವ್ರು ಯಾರು ಓಡಾಡತ್ತಿಲ್ಲ. ನಿಮ್ಗೆಲ್ಲರಿಗೆ ಮಾಧ್ಯಮದವ್ರಿಗೆ ಮತ್ತು ನಮ್ಮ ಎಲ್ಲ ಮುಖಂಡರಿಗೆ ನಾ ಹೇಳ್ತೇನೆ. ಮತ್ತು ನಾ ಎಲ್ಲ ಮಾಡ್ಕೊಂಡ್ ಬಂದ ಬಳಕ ಭಾಳ ಮಂದಿ ಅದಾರ, ನಾ ಮಾಡ್ಕೊಂಬಂಡಿ ನಾ ಮಾಡ್ಕೊಂಬಂಡಿ ಅಂತ ಜೆಂಡ ಹಿಡ್ಯಾವ್ರ. ಅದು ನಿಮ್ಗೆ ಗೊತ್ತಿರಲಿ. ಅದಕ್ಕೆ ನಮಸ್ಕಾರ.
ಮಾಧ್ಯಮದವರು ಮತ್ತು ಮೀಡಿಯಾ ಮಿತ್ರರೆಲ್ಲರಿಗೂ ನಮಸ್ಕರಿಸುತ್ತಾ, ಕರಗಾಂವ ಏತ್ ನೀರಾವರಿ ಯೋಜನೆ ಈಗಾಗಲೇ ಮಂಜೂರಾಗಿದ್ದು, ಟೆಂಡರ್ ಆಗಿ ಈಗಾಗಲೇ ವರ್ಕ್ ಆರ್ಡರ್ ಕೂಡ ಕಾಂಟ್ರಾಕ್ಟರ್ ಕೊಟ್ಟಿದ್ದಾರೆ. ಅದನ್ನು ನಾವು ಬರುವಂಥ ನಾಳೆ ಗುರುವಾರ ನಾಲ್ಕನೇ ತಾರೀಕು ದಿವಸ ಅಲ್ಲಿ ಕಲ್ಲೋಳ ಬ್ಯಾರೇಜ್ ಹತ್ತಿರ ಈಗಾಗಲೇ ಅಲ್ಲಿ ಭೂಮಿಯನ್ನು ಖರೀದಿ ಮಾಡಿ ಅಲ್ಲಿ ಭೂಮಿ ಪೂಜೆಯನ್ನು ಮಾಡೋರಿದ್ದೇವೆ. ಅದು ಅಲ್ಲಿ ನಮ್ಮ ಹಿರಿಯರಾದಂಥ ಪ್ರಕಾಶನ ಹುಕ್ಕೇರಿಯವರು, ಮಾಜಿ ಸಚಿವರು ಮತ್ತು ದಿಲ್ಲಿಯ ಪ್ರತಿನಿಧಿಗಳು ಮತ್ತು ವಿಧಾನ ಪರಿಷತ್ ಸದಸ್ಯರ ಹಿರಿಯರ ನೇತೃತ್ವದಲ್ಲಿ ಅವತ್ತು ನಾಲ್ಕನೇ ತಾರೀಕು ಹನ್ನೊಂದು ಗಂಟೆಗೆ ಕಲ್ಲೋಳ ಬ್ಯಾರೇಜ್ ಭೂಮಿ ಪೂಜೆ. ಆ ಭೂಮಿ ಪೂಜೆಯಲ್ಲಿ ಗಣೇಶನ ಹುಕ್ಕೇರಿಯವರು ಶಾಸಕರಿರ್ತಾರೆ ಮತ್ತು ನಮ್ಮ ಚಿಕ್ಕೋಡಿ ಲೋಕಸಭಾ ಸದಸ್ಯರಾದಂಥ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಕೂಡ ಬರ್ತಾರೆ, ನಾನು ಕೂಡ ಇರ್ತೇನೆ. ಮತ್ತು ಆ ದಿವಸ ನಮ್ಮ ಈ ಹದಿನಾಲ್ಕು ಗ್ರಾಮದ ಎಲ್ಲ ಉಮ್ರಾಣಿ, ಇಟ್ನ್ಯಾಳ, ನಾಗರಮುನ್ನೋಳಿ, ಬೆಳಗಲಿ, ಕಬ್ಬೂರ್, ಕರಗಾಂವ್, ಡೊಣವಾಡ, ಹಂಚಿನಾಳ, ಬೆಳಕೂಡ್, ಬಂಬಲ್ವಾಡ, ಕುಮಟೋಳಿ, ಕರೋಶಿ, ಮುಗುಳಿ, ಕಮತಾನಟ್ಟಿ ಗ್ರಾಮದ ಎಲ್ಲ ಹಿರಿಯರು ಕೂಡ, ರೈತ ಬಾಂಧವರು, ಪ್ರಮುಖರು ಆ ದಿವಸ ಅಲ್ಲಿ ಬಂದ ಭೂಮಿ ಪೂಜೆಯಲ್ಲಿ ಭಾಗಿಯಾಗಬೇಕು. ಅದೇ ದಿವಸ ಕಾಮಗಾರಿನೂ ಕೂಡ ಪ್ರಾರಂಭ ಮಾಡ್ತೇವೆ. ಮತ್ತು ನಾಳೆ ರವಿವಾರ ದಿವಸ ಏಳನೇ ತಾರೀಕು ಬಾವಣ ಸೌದೆ ಥರ ಮೂವತ್ತೊಂಬತ್ತು ಕೆರೆಗೆ ತುಂಬುವಂಥ ಜಾಕ್ವೆಲ್ ಕಾಮಗಾರಿ ಪೂರ್ತಿಯಾಗಿದ್ದು, ಆ ದಿವಸ ಕರೆಂಟ್.
ಕನೆಕ್ಷನನ್ನು ಕೊಟ್ಟ ಆ ದಿವಸ ಚಾಲನೆಯನ್ನು ಕೊಡೋದೈತಿ. ನಮ್ಮ ಜಿಲ್ಲಾ ಉಸ್ತುವಾರಿ ಮತ್ತು ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರ ನೇತೃತ್ವದೊಳಗೆ ರವಿವಾರ ದಿವಸ ಏಳನೇ ತಾರೀಕು ಹನ್ನೆರಡು ಗಂಟೆಗೆ ಅದನ್ನು ಉದ್ಘಾಟನೆ ಕಾರ್ಯಕ್ರಮ ಇರ್ತೈತಿ. ನಾನು ಕೂಡ ಇರ್ತೇನೆ, ಅವರು ನಾವು ಕೂಡ ಅದನ್ನು ಉದ್ಘಾಟನೆ ಮಾಡಿರ್ತೇವೆ. ಅದನ್ನು ಐದಾರು ವರ್ಷ ನಾವು ಹೋರಾಟ ಮಾಡಿ ಮಾಡಿ ಅದನ್ನು ಎಂ ಬಿ ಪಾಟೀಲ್ ಅವರು ನೀರಾವರಿ ಸಚಿವರಿದ್ದಾಗ ಹಿಂದೆ ಹದಿಮೂರು ಹದಿನೆಂಟರಾಗ ಅವ್ರ ಕಡೆಯಿಂದ ಅದನ್ನು ಮಂಜೂರು ಮಾಡಿಸ್ಕೊಂಡು ಬಂದ ಅದನ್ನು ಕೆಲಸವನ್ನು ಪ್ರಾರಂಭ ಮಾಡಿದ್ದೆವು. ಅದನ್ನು ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರನ್ನ ಗುದ್ಲಿ ಪೂಜೆ ಮಾಡಿದ್ರಾಗ ಹದಿನೆಂಟರಾಗ. ಅದ ವಿಳಂಬ ಕಾರಣದಿಂದ ತೊಂದರೆಯಾಗಿ ಟೆಕ್ನಿಕಲ್ ಪ್ರಾರಂಭ ಪ್ರಾರಂಭ ಮತ್ತು ಅಧಿಕಾರಿಗಳ ತೊಂದರೆ, ಗುತ್ತಿಗೆದಾರ ತೊಂದರೆ ಅನ್ನೋದು ಜಾಗದ ತೊಂದರೆ ಅಡಚಣೆ ಬಂದ ಅದು ಐದಾರು ವರ್ಷ ವಿಳಂಬ ಆಗಿ ಈಗ ಮುಗಿದೈತಿ. ಅದನ್ನು ಏಳನೇ ತಾರೀಕು ಹನ್ನೆರಡು ಗಂಟೆಗೆ ನಮ್ಮ ಸಚಿವರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರ ನೇತೃತ್ವದಾಗ ಅದನ್ನು ಅವರ ನಾವು ಕೂಡಿ ಉದ್ಘಾಟನೆ ಮಾಡಿದೆವು. ಆ ಎಲ್ಲ ಮೂವತ್ತೊಂಬತ್ತು ಕೆರೆ ಎಲ್ಲ ಗ್ರಾಮಗಳು ಆ ರೈತ ಬಾಂಧವರು ಆ ದಿವಸ ಅಲ್ಲಿ ಬಂದ ಭಾಗಿಯಾಗಿ ತಮ್ಮ ನೇತೃತ್ವದಾಗ ಅದು ಉದ್ಘಾಟನೆ ಆಕೈತಿ. ಎಲ್ಲರೂ ಬಂದ ಶೋಭೆ ತರ್ಬೇಕಂತೇಳಿ ಎಲ್ಲರಿಗೂ ಕೂಡ ನಮಸ್ಕಾರ. ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಈ ಕರಗಾಂವದ ಏತ ನೀರಾವರಿ ಭಾಗದ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ ಮತ್ತು ಅಲ್ಲಿ ರಾಯಬಾಗ್ ತಾಲೂಕಿನ ಮೂವತ್ತೊಂಬತ್ತು ಕೆರೆ ಎಲ್ಲ ಭಾಗದ ರೈತರಿಗೂ ಕೂಡ ನಮಸ್ಕಾರ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.